ಪ್ರಣಾಮಗಳು ನಮ್ಮ ರೈತ ಬಾಂಧವರೇ. ಇವತ್ತು ನಾನು ನಿಮಗೊಂದು ಇಂಟ್ರೆಸ್ಟಿಂಗ್ ವಿಚಾರವನ್ನು ಹೇಳಲಿಕ್ಕೆ ಬಂದಿದ್ದೇನೆ. ಅದೇನಂತ ಹೇಳಿದರೆ, ಈ ರಸ ಹೀರುವ ಕೀಟಗಳಾಗಿರ್ತಕ್ಕಂಥ ಎಫಿಡ್ಸ್ ಅಂತ ನಾವೇನು ಕರಿತೀವಿ, ಹೇನು ಅಥವಾ ಈ ಹಿಟ್ಟು ತಿಗಣೆ ಅಥವಾ ಈ ಮೀಲಿ ಬಗ್ಸ್ ಏನು ಬರುತ್ತೆ ಅಥವಾ ನಮ್ಮ ಈ ಒಂದು ಬಿಳಿ ನೊಣ ಅಂತ ಏನು ಕರಿತೀವಿ, ಈ ಥರದ್ದು ಹಲವಾರು ರಸ ಹೀರುವ ಕೀಟಗಳಿದ್ದಾವೆ. ಈ ರಸ ಹೀರುವ ಕೀಟಗಳನ್ನು ನೀವು ಅಬ್ಸರ್ವ್ ಮಾಡಿದಾಗ ಯಾವುದೇ ಸಸ್ಯದಲ್ಲಿ ತಗೊಳ್ಳಿ, ಅಲ್ಲಿ ಸರ್ವೇ ಸಾಮಾನ್ಯವಾಗಿ ನಿಮಗೆ ಗೊದ್ದ ಇರುತ್ತೆ. ಈ ಏನು ನಾವು ಗೊದ್ದ ಅಂದರೆ ಇರುವೆಗಿಂತ ದೊಡ್ಡ ಸೈಜಲ್ಲಿ ಬರುತ್ತಲ್ವ, ಆ ಗೊದ್ದ ಇರುತ್ತೆ. ಯಾಕೆ ಅಂತ ಹೇಳಿದರೆ, ಒಂದು ಇಂಟ್ರೆಸ್ಟಿಂಗ್ ವಿಚಾರ ಇಲ್ಲಿ ಏನಂತ ಹೇಳಿದರೆ, ಈ ಒಂದು ರಸ ಹೀರುವ ಕೀಟಗಳು ತಮ್ಮ ರಕ್ಷಣೆಗಾಗಿ, ಈಗ ಭಕ್ಷ್ಯ ಕೀಟಗಳಂತ ಏನು ಕರಿತೀವಿ ನಾವು, ಪ್ರಿಡೇಟರ್ಸ್ ಅಂತ ಕರಿತೀವಿ ನಾವು, ಆ ಭಕ್ಷ್ಯ ಕೀಟಗಳು ಬಂದು ಈ ರಸ ಹೀರುವ ಕೀಟಗಳ ಮರಿಗಳನ್ನು, ಅದರ ಮೊಟ್ಟೆಗಳನ್ನು ತಿಂದು ಹಾಕುತ್ತೆ. ಅಥವಾ ಅಡಲ್ಟ್ ಅಂದರೆ ಈ ಒಂದು ಪ್ರೌಢಾವಸ್ಥೆಯಲ್ಲಿರ್ತಕ್ಕಂಥ ರಸ ಹೀರುವ ಕೀಟಗಳನ್ನು ಕೂಡ ಭಕ್ಷ್ಯ ಕೀಟಗಳು ಬಂದು ತಿನ್ನುತ್ತೆ. ಸೊ ಅದು ತಿನ್ನಬಾರ್ದು ಅಂತ ಹೇಳಿಬಿಟ್ಟು ಅದರ ರಕ್ಷಣೆ, ತನ್ನ ಸ್ವರಕ್ಷಣೆಯನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಇದೇನು ಮಾಡುತ್ತೆ, ಒಂದು ರೀತಿಯ ಜೇನುತುಪ್ಪದಂತಹ ಒಂದು ಸಿಹಿಯಾದ ಒಂದು ಪದಾರ್ಥವನ್ನು ಅದು ರಿಲೀಸ್ ಮಾಡುತ್ತೆ. ಸೊ ಅಲ್ಲಿ ಆ ಒಂದು ಜೇನುತುಪ್ಪದಂತಹ ಸಿಹಿಯಾದ ಪದಾರ್ಥವನ್ನು ಈ ಗೊದ್ದ ಬಂದು ಅದನ್ನು ತಿಂದು ನೆಕ್ಸ್ಟು ಈ ಒಂದು ಕುಟುಂಬದ ರಕ್ಷಣೆಗೋಸ್ಕರ ಈ ಗೊದ್ದ ನಿಂತ್ಕೊಳ್ಳುತ್ತೆ. ನಾವೀಗ ಹೇಗೆ ಮನೆಯಲ್ಲಿ ನಾಯಿಯನ್ನು ಸಾಕಿ ಅದಕ್ಕೆ ಆಹಾರವನ್ನು ಕೊಟ್ಟು ಮನೆಯನ್ನು ಕಾವಲುಗಾರನಾಗಿ ಇಟ್ಕೊಳ್ತೀವೋ ಅದೇ ಸೇಮ್ ಪ್ರಿನ್ಸಿಪಲ್ಲು. ಎಷ್ಟು ಬುದ್ಧಿವಂತ ನೋಡಿ ನಮ್ಮ ಈ ಒಂದು ಪರಿಸರವೇ ಹಾಗೆ ಎಷ್ಟು ಸೋಜಿಗವಾಗಿದೆ ಅಲ್ವಾ ನಮ್ಮ ಪರಿಸರ. ತಿಳ್ಕೊಳ್ಬೇಕಾಗಿರುವಂಥ ಅದೆಷ್ಟೋ ವಿಚಾರಗಳಿದೆ. ನಾವು ದಿನ ನೋಡ್ತಾ ಇದ್ವಿ, ಇರುವೆಗಳು, ಗೊದ್ದಗಳು ಈ ಒಂದು ಸಸ್ಯದಲ್ಲಿ ಇರ್ತವೆ. ಬಟ್ ಈ ಗೊದ್ದಗಳು ಯಾಕೆ ಇರ್ತವೆ ಅನ್ನೋದನ್ನು ತುಂಬ ಜನಕ್ಕೆ ಗೊತ್ತಿರಬಹುದು. ಗೊತ್ತಿಲ್ಲದಿರೋರಿಗೆ ಇದೊಂದು ಮಾಹಿತಿ ಅನ್ನೋದು ನನ್ನ ಒಂದು ಈ ಒಂದು ವಿಡಿಯೋದ ಮೂಲಕ ತಮ್ಮನ್ನು ತಲುಪುವ ಒಂದು ಸಣ್ಣ ಪ್ರಯತ್ನ ನನ್ನದಾಗಿತ್ತು. ಧನ್ಯವಾದಗಳು.